ಆತ್ಮೀಯ ರೈತ ಬಾಂಧವರೇ, ಈ ಸ್ಟಾರ್ಟ್ರ್ ಬಂದು Etco two bar three starter, condenser starter ಇದು. ಈ ಸ್ಟಾರ್ಟ್ರು ಪ್ರಾಬ್ಲಮ್ ಏನಾಗಿತ್ತು ಅಂದರೆ ಆಟೋಗೆ ಎತ್ಕೊಂತ ಇರಲಿಲ್ಲ, ಕಿಟ್ಟು ಸಹ ಸೌಂಡ್ ಬರ್ತಿತ್ತು. ಪ್ರಿವೆಂಟ್ರ್ ನೋಡಿ ಚೆಕ್ ಮಾಡ್ತಿದ್ದೀನಿ, ಪ್ರಿವೆಂಟು ಚೆನ್ನಾಗಿದೆ, ಪ್ರಿವೆಂಟ್ ಏನೂ ಪ್ರಾಬ್ಲಮ್ ಆಗಿಲ್ಲ. ಕಿಟ್ ಸ್ವಲ್ಪ ಸೌಂಡ್ ಬರ್ತಿದ್ದು, ಕಿಟ್ ತೆಗ್ದಾಕಿದ್ದೀನಿ. ಆಟೋಗೆ ಎತ್ಕೊಂತಿಲ್ಲ, ಮೇಯ್ನ್ ಪ್ರಾಬ್ಲಮ್ ಇದು, ಆಟೋಗೆ ಎತ್ಕೊಂತಿಲ್ಲ. ಆಟೋಗೆ ಯಾಕೆ ಎತ್ಕೊಂತಿಲ್ಲ ಅಂತ ಬಿಚ್ಚಿ ನೋಡಿದ್ರೆ ಅಲ್ಲಿ ಬರಷ್ಟಾಗಿದೆ ನೋಡಿರಿ. ಅಲ್ಲಿ ಹೆಂಗೆ ಬರಷ್ಟಾಗೈತೆ ಅಂದರೆ, ಅದು ಮೂರ್ನಾಲ್ಕು ತಿಂಗಳ ಹಿಂದೆ ಮಳೆ ಹುಯ್ದಿತ್ತಲ್ಲ, ಅವಾಗ ನಿಲ್ಲಿಸಿದ್ರು, ನಿಲ್ಲಿಸಿರ್ತಾರಲ್ಲ ಅವಾಗ ಅವಾಗ ಅಲ್ಲಿ ಸೇರ್ಕೊಂಡು ಬರಷ್ಟಾಗಿರೋದು ಇದು. ಬೇರೆ ಆಟೋ ಹಾಕಿ, ಆಟೋ ಪಿ ಸಿ ಬಿ ಹಾಕಿ ಚೆಕ್ ಮಾಡಿದ್ದೀನಿ, ಆಟೋಗೆ ಎತ್ಕೊಂತಾಯ್ತು ನೋಡಿರಿ. ಅದು old P C B, first Etco starter ಬಿಟ್ಟರಲ್ಲ ಆಗಿನ ಆಗಲಿ ಇದ್ದಿದ್ದು ಪಿ ಸಿ ಬಿ ಅದು. ಇವಾಗ ಪಿ ಸಿ ಬಿನ ಚೇಂಜ್ ಮಾಡಿದ್ದಾರೆ. ಈ ಪಿ ಸಿ ಬಿ ಹಾಕಿ ಚೆಕ್ ಮಾಡಿದ್ದೀನಿ ನೋಡಿರಿ, ಎತ್ಕೊಂತ ಇದೆ. ಅದಕ್ಕೆ ರೈತರಿಗೆ ನಾವು ಹೇಳೋದು, ಸ್ಟಾರ್ಟ್ರ್ ಒಳಗಡೆ ಫೋರ್ ಹೆಡ್ಡು ಏನಾದರೂ ಹಾಕಿಟ್ರೆ ಸ್ಮೆಲ್ಲಿಗೆ ಪಲ್ಲಿ ಇರುವೆ ಏನೂ ಬರೋದಿಲ್ಲ ನೋಡಿರಿ. ಒಂದು ಕೇಬಲ್ ಕಟ್ಟಾದಾಗ, ಅಂದರೆ ಕೇಬಲ್ ಓಪನ್ ಆದಾಗ ಸ್ಟಾರ್ಟ್ರ್ ಬೀಳಬೇಕು. ಫಿಟ್ ಮಾಡೋಕ್ಕೆ ಮುಂಚೆ ಒಂದು ಸಲ ಚೆಕ್ ಮಾಡಬೇಕು ಅಂತ ಚೆಕ್ ಮಾಡ್ತಿದ್ದೀನಿ. ಹಾಂ ನೋಡಿರಿ, ಕರೆಕ್ಟಾಗಿ ವರ್ಕ್ ಆಗ್ತಾಯಿದೆ ಸ್ಟಾರ್ಟ್ರು. ಇವಾಗ ಫಿಟ್ ಮಾಡಬೇಕಷ್ಟೆ. ಫುಲ್ ಚೆಕ್ ಮಾಡಿದ್ದೀನಿ. ಈಗ ಫಿಟ್ ಮಾಡಿಬಿಟ್ಟು ಲಾಸ್ಟಿಗೆ ಒಂದು ಸಲ ಚೆಕ್ ಮಾಡಬೇಕು. ಇದೇ ಥರ Etco, Btco, S S gold, Meco, Meco digital ಎಲ್ಲ ಥರದ ಸ್ಟಾರ್ಟ್ರು ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಪಟ್ ಅಂತ ಆಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಮೈನರ್ ಕಂಪ್ಲೇಂಟ್ ಏನಾದರೂ ಇರುತ್ತೆ ಅಂದರೆ ಮೈನರ್ ಕಂಪ್ಲೇಂಟ್ ನೀವೇ ರೆಡಿ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಎಲ್ಲ ರೆಡಿ ಮಾಡ್ಕೋಬೋದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ. ವಿಡಿಯೋಸ್ ನೋಡ್ತಿದ್ರೆ ನಿಮಗೆ ನೆನಪಿರುತ್ತೆ, ಓ ಏನಾದರೂ ಒಂದು ಕಾಯಿಲೆ ಒಯ್ದರೂ ನೀವೇ ಹಾಕೋಬೋದು. ಈ ಥರ ಪಿ ಸಿ ಬಿ ಎಲ್ಲ ಹಾಕ್ಸ್ಕೋಬೇಕು ಅಂದರೆ ಸರ್ವಿಸ್ ಸೆಂಟ್ರುಗಳಿಗೆ ವಿಸಿಟ್ ಮಾಡಬೇಕು. ಏನಾದರೂ ಚಿಕ್ಕ ಚಿಕ್ಕ ಮೈನರ್ ಪ್ರಾಬ್ಲಮ್ ಆಗಿದ್ದರೆ. ಈಗ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋದ್ರಿಂದ ನಿಮಗೆ ಯೂಸ್ ಇಲ್ಲ ಅಂದರೂ ರೈತ್ರಿಗೆ ಸೆಂಡ್ ಮಾಡಿರಿ ಈ ವಿಡಿಯೋನ, ರೈತರಿಗಂತೂ ಯೂಸ್ ಆಗುತ್ತೆ. ಇದು ಆಟೋ ಪಿ ಸಿ ಬಿ, ಇದೇನೆ ಆಟೋ ಪಿ ಸಿ ಬಿ ಐತೆ ನೋಡಿ. ಈಗ ಫಿಟ್ ಮಾಡ್ತಿರೋದೇ ಆಟೋ ಪಿ ಸಿ ಬಿ.
ಸಾಲ್ಡ್ರಿಂಗ್ ಮಾಡಿ ಟೇಪ್ ಹೊಡಿತಿದ್ದೀನಿ ನೋಡಿ. ಸಾಲ್ಡ್ರಿಂಗ್ ಮಾಡೋದ್ರಲ್ಲಿ ಕೈಲೇ ನೂಲ್ಸಿ ಹಂಗೆ ಟೇಪ್ ಹೊಡ್ಕೋದ್ರೆ ಲೂಸ್ ಕನೆಕ್ಷನ್ ಬರುತ್ತೆ. ಆಟೋ ಮತ್ತು two bar three P C B correct work ಆಗೋದಿಲ್ಲ. ಆಗ ರಿಲೇ ಆನ್ ಆಗೋದು ಬಿಡೋದು ಲೂಸ್ ಕನೆಕ್ಷನ್ಸ್ ಇದ್ದರೆ ಪ್ರಾಬ್ಲಮ್ ಆಗ್ತಿರುತ್ತೆ. ಸಾಲ್ಡ್ರ್ ಮಾಡೋದ್ರಿಂದನ ಏನು ಲೂಸ್ ಕನೆಕ್ಷನ್ಸ್ಗಳು ಬರೋಲ್ಲ. ಲೂಸ್ ಕನೆಕ್ಷನ್ಸ್ ಇದ್ದಾಗ ಬರಸ್ಟಿಂಗ್ ಬರೋದೇ ಜಾಸ್ತಿ ಆಗ್ಬಿಡ್ತವೆ. ಕ್ಲೀನಾಗಿ ಹೆಂಗಿದೆ ನೋಡಿ ಅದೇ ಥರ ಎಲ್ಲದನ್ನು ಪ್ಯಾಕ್ ಮಾಡಿಬಿಟ್ಟು ವೈರ್ಗಳನ್ನೆಲ್ಲ ತುರುಕ್ಬಿಟ್ಟು ಒಂದ್ಕೊಂದು ಶಾರ್ಟ್ ಆಗದೆ ಇರೋ ಥರ ಪ್ಯಾಕ್ ಮಾಡಿ ಲಾಸ್ಟಿಗೆ ಒಂದ್ಸಲ ಚೆಕ್ ಮಾಡಿಬಿಡೋಣ. ಯಾವುದೇ ಸ್ಟಾರ್ಟ್ರ್ ಇರಲಿ, ನಮ್ಮದು ಸರ್ವಿಸ್ ಸೆಂಟ್ರ್ ಇದೆ, ನೀವು ಕಮೆಂಟ್ ಹಾಕಿ ಏನು ಪ್ರಾಬ್ಲಮ್ ಇದೆ ಅಂತ ನೋಡೋಣ. ನೋಡಿ ಲಾಸ್ಟಿಗೆ ಒಂದ್ಸಲ ಚೆಕ್ ಮಾಡಿಬಿಡೋಣ. ಪವರ್ ಅಂತ ಇದೆಯಲ್ಲ, ಆ ಪವರ್ ಆನ್ ಮಾಡಬೇಕು. ಪವರ್ ಆನ್ ಆಗಿದ್ದರೆ ಪವರ್ ಸ್ವಿಚ್ ಆನ್ ಆಗಿರಬೇಕು. ನೆಕ್ಸ್ಟ್ ಇರೋ ಈ ಸ್ವಿಚ್ ಆನ್ ಆಗಿದ್ದರೆ ಅದು ಪಿ ಸಿ ಬಿ ವರ್ಕ್ ಆಗುತ್ತೆ. ಮತ್ತು ತ್ರೀ ಫೇಸ್ ಆಟೋ ಪಕ್ಕ two phase auto, one phase ಅಂತ ಇದೆ, ಒನ್ ಫೇಸ್ ಯೂಸ್ ಆಗೋದಿಲ್ಲ. ಅದೇನು ವರ್ಕ್ ವರ್ಕ್ ಆಗಿದ್ದು ನೋಡೇ ಇಲ್ಲ ನಾನು, ನಾನೇ ನೋಡಿಲ್ಲ ಇದುವರೆಗೂ. ಒನ್ ಪೇ ಅಂತ ಇರೋದೇನು ವರ್ಕ್ ಆಗಂಗಿಲ್ಲ. ಆಟೋ ಟೈಮಿಂಗ್ಸ್ ಐದು ಸೆಕೆಂಡ್ಗಿದೆ ಇದು. ಮತ್ತು ಪವರ್ ಆನು ಮತ್ತು ತ್ರೀ ಫೇಸ್ದು ಎರಡು ಸ್ವಿಚ್ ಆನ್ ಮಾಡಬೇಕು. ತ್ರೀ ಫೇಸ್ ಸ್ವಿಚ್ ಆನ್ ಮಾಡಿದಾಗ ಮಾತ್ರ ನೋಡಿ ಆಟೋಗೆ ಎತ್ಕೊಳುತ್ತೆ. ಟೂ ಫೇಸ್ ಕರೆಂಟ್ ಇದ್ದಾಗ ಟೂ ಫೇಸ್ ಆಟೋ ಆನ್ ಮಾಡಬೇಕು. ಎರಡಕ್ಕೂ ಎರಡು ಆನ್ ಆಗಬೇಕು, ಆಟೋ ಆನ್ ಆಗಬೇಕು ಅಂದರೆ ಪವರ್ ಆನ್ ಮಾಡಲೇಬೇಕು. ಪವರ್ ಸ್ವಿಚ್ ಆಫ್ ಆಗಿತ್ತು, ಆಟೋ ಆನ್ ಆಗಿತ್ತು ಅಂದರೂ ಎತ್ಕೊಳ್ಳೋದಿಲ್ಲ. ಮೇನ್ ಪವರ್ ಸ್ವಿಚ್ ಆನ್ ಮಾಡಬೇಕು. ನೋಡಿರಿ ಎತ್ಕೊಂಡು ಓಡ್ತಾ ಇದೆ. ಹದಿನಾಲ್ಕು ಹದಿನಾಲ್ಕು ಆಮ್ಸ್ ತಗೊಂಡು ಓಡ್ತಾ ಇದೆ. ಬ್ರಾಕೆಟಾಗಿರೋದು ಕಡಿಮೆ ಇಟ್ಟರೆ ಓವರ್ಲೋಡ್ ಅಂತ ಬಿದ್ದೋಗುತ್ತೆ. ಬ್ರಾಕೆಟಾಗಿರೋದು ಕಡಿಮೆ ಇದ್ದು ಜಾಸ್ತಿ ಇತ್ತು. ವಿಡಿಯೋ ಇಷ್ಟ ಆಗಿತ್ತಂದರೆ ಒಂದು ಕಮೆಂಟ್ ಹಾಕಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ರೈತ್ರಿಗೆ ಶೇರ್ ಮಾಡಿ. ಬೇರೆಯವ್ರಿಗೆ ಶೇರ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ರೈತ್ರಿಗೆ ಶೇರ್ ಮಾಡಿ, ಮೇಯ್ನ್ ರೈತ್ರಿಗೆ ಶೇರ್ ಮಾಡಿ.
ಇದೇ ಥರ ಪ್ರಿವೆಂಟ್ರುಗಳು ಬೀ ಈ ಥರ ಬೀಳಲಿಲ್ಲ ಅಂದಾಗ ಮೋಟ್ರು ಸುಟ್ಟೋಗ್ಬಿಡ್ತವೆ. ಮೇಯ್ನ್ ಪ್ರಿವೆಂಟ್ರು ಕಂಟ್ರೋಲ್ ಆಗಬೇಕು, ಬೀಳಬೇಕು. ಒಂದು ಕೇಬಲ್ ಓಪನ್ ಆದಾಗ, ಮೇಯ್ನ್ಸ್ ಪ್ರಾಬ್ಲಮ್ ಬಂದಾಗ, ಓವರ್ಲೋಡಿಗೆ ಮೇಯ್ನ್ ಬೀಳ್ಬೇಕು ಸ್ಟಾರ್ಟರ್ಗಳು. ಅದಕ್ಕೋಸ್ಕರನೇ ಕಂಟ್ರೋಲರ್ ಅಂತ ಅನ್ನೋದು ಇದಕ್ಕೆ.
ಅಣ್ಣ, ಐದು ಸಾವಿರ ದುಡ್ಡಾಯ್ತಾ? ನಾಳೆ.
ಈ ಥರ ಓಡ್ತಾ ಇದ್ದಾಗ ಒಂದು ಲೀಡ್ ಮೇಯ್ಸ್ದಾಗ ಅದ್ರಾಗೂ ಮೇಯ್ನ್ ಮೇಯ್ನ್ ಮಧ್ಯದ ಲೀಡ್ ಹೋದಾಗ ಮಾತ್ರನೇ ಬೇಗ ಸ್ಟಾರ್ಟರ್ಗಳು ಬೀಳಬೇಕು. ಏಕೆಂದರೆ ಆ ಸೈಡ್ ಈ ಸೈಡು ಅಂದರೆ ಸಪ್ಲೈನೇ ಡ್ರಾಪ್ ಆಗಿಬಿಡುತ್ತೆ. ಸಪ್ಲೈ ಡ್ರಾಪ್ ಆದಾಗ ಆಟೋಮೆಟಿಕ್ ಯಾವ ಸ್ಟಾರ್ಟ್ ಆದರೂ ಬೀಳ್ತವೆ ನೋಡಿ, ಇದೇ ಥರ.